ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಗುರುನಾಥಾರೂಢಾಯ ನಮಃ. ಸಮರ್ಥ ಸದ್ಗುರು ಶ್ರೀ ಸಿದ್ಧಾರೂಢ ಅಜ್ಜರನ್ನ ಮನದಲ್ಲಿ ಸ್ಮರಿಸುತ್ತಾ ನಾವಿಂದು ಶ್ರೀ ಸಿದ್ಧಾರೂಢ ಕಥಾಮೃತದ ನಲವತ್ತೊಂದನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಯಮನ ದೂತರು ಪಾಶವನ್ನು ಹಾಕುತ್ತಲೇ ಭಕ್ತಳ ರಕ್ಷಿಸಿ ಅಮಳ ನಿಜ ಲೋಕಕ್ಕೆ ವಿಮಾನದಿ ಕರೆದುಕೊಂಡು ಕರುಣಿಸಿ, ಇಂಥ ಸದ್ಗುರು ರಾಯನೇ ಶರಣರಿಗೆ ಕರುಣಾಚಂದ್ರನೇ, ಎಂಥವರಿಗೂ ಪದಕಮಲ ಸ್ಪರ್ಶದಿ ಉದ್ಧರಿಸು ಭಕ್ತೇಂದ್ರನೇ ಭಕ್ತೇಂದ್ರನೇ. ಶ್ರೀ ಸಿದ್ಧಾರೂಢ ಭಗವಂತನು ಪ್ರಾಣಿ ಮಾತ್ರರಿಗೆ ಬಹು ಕೃಪಾವಂತನಿದಾನು. ಆತನ ನಾಮೋಚ್ಚಾರ ಮಾಡಿದರೆ ಮೂರ್ತಿಮಂತನಾಗಿ ಪ್ರತ್ಯಕ್ಷ ಕಾಣಿಕೊ ಕಾಣಿಸಿಕೊಳ್ತಾನೆ. ಅವನ ನಾಮದ ಹೊರತು ನಮಗ ಬೇರೆ ಗತಿಯೇ ಇಲ್ಲ. ಈ ಕಲಿಯುಗದೊಳಗ ಇತರ ಸಾಧನಗಳೆಲ್ಲ ವ್ಯರ್ಥವಾಗಿರ್ತಾವ. ಇಷ್ಟೇ ಅಲ್ಲ, ಕೆಲವು ಘಾತುಕವಾಗಿಯೂ ಇರ್ತಾವ. ಯೋಗ ಸಾಧನ ಮಾಡ್ಬೇಕಂದ್ರ ಅದು ಗುರುವಿನ ಹೊರತು ಅಭ್ಯಾಸಿಸಲಿಕ್ಕ ಸಾಧ್ಯ ಇಲ್ಲ. ಅದಕ್ಕ ಗುರುವನ್ನ ಹುಡುಕ್ಲಿಕ್ಕ ಹೋಗ್ಬೇಕು. ಯೋಗ್ಯ ಗುರು ಸಿಗುವವನಾದರೂ ದುರ್ಲಭವೇ ಸರಿ. ತಾನಾಗಿ ಯೋಗ ಸಾಧಿಸುವನಂಥೇಳಿ ಯತ್ನಿಸಿದರ ಸ್ವಲ್ಪ ತಪ್ಪಿದ್ರ ಹುಚ್ಚಿಡಿತವ. ಒಂದು ವೇಳೆ ಯೋಗವನ್ನ ಸಾಧಿಸಿದ್ರೂ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗಲ್ಲ. ಇದು ವಿಚಾರದಿಂದಲೇ ಪ್ರಾಪ್ತ ಆಗ್ತದೆ. ವೇದಾಂತ ವಿಚಾರ ಬಹಳ ಕಠಿಣವಾಗಿದ್ದ ಸದ್ಗುರು ಮುಖದಿಂದ ಶ್ರವಣ ಮಾಡಿದ ವಿನಃ ಅದರ ಮರ್ಮ ತಿಳಿಯುವುದಿಲ್ಲ. ಅಂತಹ ಸದ್ಗುರುವನ್ನ ಬಹುಕಾಲ ಸೇವಿಸುತ್ತಾ ಇದ್ರ ಅವನು ಕೃಪೆ ಮಾಡಿ ಶ್ರುತ್ಯರ್ಥವನ್ನ ವಿವರಿಸಿ ಹೇಳ್ತಾನೆ. ಆದರೆ ಸಂಸಾರದಲ್ಲಿ ಬದ್ಧರಾಗಿರುವ ಎಲ್ಲ ಜನರಿಗೆ ಇದು ಸಾಧ್ಯ ಇಲ್ಲ. ಇಂಥವರಿಗೆ ನಾಮಸ್ಮರಣೆಯ ಹೊರತು ಎರಡನೇ ಉಪಾಯನ ಇರುವುದಿಲ್ಲ. ನಾಮಸ್ಮರಣವೇ ತಾರಕವು, ಅದರ ವಿಸ್ಮರಣವೇ ಬಂಧವು. ನಾಮಸ್ಮರಣವನ್ನ ಬಿಟ್ಟು ಸುಖವೇ ಇಲ್ಲ.
ಅನ್ಯವೆಲ್ಲವೂ ದುಃಖಮಯ ಆಗಿರ್ತದ. ಈ ನಾಮದ ಬಲದಿಂದ ಭಕ್ತರು ಕಾಲನಿಗೆ ಸಹ ಅಂಜುವುದಿಲ್ಲ. ಸದ್ಗುರುಗಳು ಆ ನಾಮವನ್ನ ಆಜ್ಞಾಪಿಸಿದ್ರಂದ್ರ ಆಗದು ನಿಶ್ಚಯವಾಗಿ ಫಲ ಕೊಡ್ತದೆ. ಆದ್ದರಿಂದಲೇ ಸದ್ಗುರುಗಳ ಹತ್ತಿರ ಹೋಗಿ ಒಂದು ಸಾರಿ ನಾಮೋಪದೇಶ ತೆಗೆದುಕೊಳ್ಬೇಕು. ಅದನ್ನ ಜಪಿಸುತ್ತಾ ಸುಖದಿಂದ ಮನೆಯಲ್ಲಿಯೇ ಇರಬೇಕು. ಸದ್ಗುರುವು ಅಲ್ಲಿಗೆ ಬರ್ತಾನ. ನಾಮಧಾರಕನ ಮನೆಯಲ್ಲಿ ಸದ್ಗುರುವು ಒಳ ಹೊರಗ ಇರ್ತಾನ. ಮತ್ತ ಭಕ್ತನನ್ನ ಕೈ ಹಿಡಿದ ಬ್ರಹ್ಮದ ಮ್ಯಾಲ ಒಯ್ದು ಕೂಡಿಸ್ತಾನ. ಇರಲಿ, ಈಗ ಈ ಕಥಾನುಸಂಧಾನವೇನಂದ್ರ, ವಿರೂಪಾಕ್ಷನೆಂಬ ಒಬ್ಬ ಭಕ್ತನಿದ್ದ. ಆತನಿಗೆ ಹೀರುಬಾಯಿ ಎಂಬ ಸುಗುಣಿಯಾದ ತಾಯಿ ಇರ್ತಾಳ. ಆಕೆಯು ಬಹಳ ವೃದ್ಧೆ ಆಗಿರ್ತಾಳ. ನಿತ್ಯದಲ್ಲಿಯೂ ಬಹಳ ಪ್ರೇಮದಿಂದ ಸಿದ್ಧ ಸದ್ಗುರು ನಾಮವನ್ನ ಜಪಿಸ್ತಿದ್ಲು. ಮತ್ತ ಒಂದೂ ದಿನ ತಪ್ಪದ ಪ್ರತಿ ದಿವಸ ಪುರಾಣ ಶ್ರವಣಕ್ಕ ಬಹು ಶ್ರದ್ಧಾಯುಕ್ತಳಾಗಿ ಹೋಗ್ತಿದ್ಲು. ಒಂದು ದಿವಸ ಆಕೆಯು ಪುರಾಣಕ್ಕೆ ಹೋಗುವಾಗ ದಾರಿಯಲ್ಲಿ ಒಂದು ಕಲ್ಲಿಗೆ ಕಾಲು ತಗಲಿ ಬೀಳ್ತಾಳ. ಸದ್ಗುರುನಾಥ ಅಂತೇಳಿ ಕೂಗಿ ಏಳಲಿಕ್ಕ ನೋಡ್ತಾಳ. ಆದ್ರ ಆಕೆಗೆ ಏಳಕ್ಕಾಗ್ಲಿಲ್ಲ. ಆಗ ಸಮೀಪ ಇದ್ದವರು ಆಕೆಯನ್ನ ಎತ್ತಿ ಮನೆಗೆ ಕರ್ಕೊಂಡು ಹೋಗ್ತಾರ. ಆಕೆಯ ಕಾಲಿನ ಎಲುಬು ಮುರಿದ ನಡ್ಯಾಕ ಬಾರದಂತಾಗಿತ್ತು. ಆಗ ಸಿದ್ಧಾರೂಢರನ್ನ ಮನೆಗೆ ಕರೆಸಿ ಅವರನ್ನ ಪಾದ ಪೂಜೆಯಿಂದ ಸಂತೋಷಪಡಿಸಿ ಆ ವೃದ್ಧೆಯು ವಿಚಾರಿಸುವಂತವಳಾಗ್ತಾಳ. ಪುಣ್ಯ ಕಾರ್ಯಕ್ಕೆ ಹೋಗುವಾಗ ಈ ದುಃಖ ಯಾಕೆ ಪ್ರಾಪ್ತ ಆಯಿತು ಎಂಬುದಕ್ಕ ಶ್ರೀ ಗುರುಗಳು, ನಿನ್ನ ಆಯುಷ್ಯವು ಮುಗಿದಿತ್ತು, ಆದರ ಪುರಾಣಕ್ಕೆ ಹೋಗುತ್ತಿದ್ದಿ ಅಂತೇಳಿ ಚಲೋದಾಯಿತು, ನಿನ್ನನ್ನ ಸದ್ಗುರುವರನು ರಕ್ಷಿಸಿದ ಅಂಥೇಳಿ ಸಿದ್ಧಾಶ್ರಮಕ್ಕ ತೆರಳ್ತಾರ. ಹೀರುಬಾಯಿಯು ಸರ್ವಕಾಲವನ್ನು ನಾಮಚಿಂತನೆಯಲ್ಲಿಯೇ ಕಳೀತಿದ್ಲು. ಕಾಲು ಮುರಿದ ಈ ಪ್ರಕಾರ ಆಕೆ ಮನೆಯೊಳಗ ಬಿದ್ದಿರ್ಬೇಕಾದಾಗ ತನ್ನ ಮಗನಾದ ವಿರೂಪಾಕ್ಷನಿಗೆ ಹೇಳ್ತಾಳ, ನಿತ್ಯದಲ್ಲಿ ನೀನು ಪುರಾಣವನ್ನ ಕೇಳಿ ಮನೆಗೆ ಬಂದ purana kathe ಯನ್ನ ಸವಿಸ್ತಾರವಾಗಿ ನನಗೆ ಹೇಳಬೇಕು ಅಂಥೇಳಿ ಹೇಳ್ತಾಳ. ಆಕೆಯ ಇಚ್ಛೆಯಂತನ ವಿರೂಪಾಕ್ಷಪ್ಪ ನಿತ್ಯ ದಿನ ದಿನನಿತ್ಯ ಹೇಳ್ತಿದ್ದ. ಒಂದು ದಿನ ಮಾರ್ಕಂಡೇಯ ಋಷಿಯ ಕಥೆಯನ್ನ ಆಕೆಗೆ ಹೇಳಿದ.
ಮರಣ ಕಾಲದಲ್ಲಿ ಶೂಲಪಾಣಿಯನ್ನ ಚಿಂತಿಸಿದ ಮಾತ್ರದಿಂದ ಆ ದೇವನು ಬಂದ ಯಮನನ್ನ ಓಡಿಸಿದ ಅನ್ನುವಂಥ ಕಥೆಯನ್ನ ಕೇಳಿ ಹೀರುಬಾಯಿಯು ಹಾಗಾದ್ರ ನಮ್ಮ ದೈವತವಾದ ಸಿದ್ಧಗುರುವಿನ ಧ್ಯಾನ ಮಾಡಿದರೂ ಮರಣ ಕಾಲದಲ್ಲಿ ಆತ ನಿಶ್ಚಯವಾಗಿ ಬಂದ ನನ್ನನ್ನ ರಕ್ಷಿಸ್ತಾನ ಅಂತೇಳಿ ತಿಳಿದ ಸದ್ಗುರುನಾಮವನ್ನ ಅಂದಿನಿಂದ ಕ್ಷಣವಾದರೂ ಮರೆಯದೆ ನಿತ್ಯವೂ ಸದ್ಗುರು ರೂಪವನ್ನ ಹೃದಯದಲ್ಲಿ ಕಾಣ್ತಿದ್ಲು. ಹಿಂಗಿದ್ದಾಗ ಒಂದಾನೊಂದು ದಿವಸ ಊಟ ಆದ ನಂತರ ಅಕಸ್ಮಾತಾಗಿ ಆಕೆಯ ಮಸ್ತಕ ಭ್ರಮಣವಾಗಲಾರಂಭಿಸಿತು. ಕೂಡಲೇ ಆಕೆಯು ತನ್ನೆದುರಿಗೆ ಇಬ್ಬರು ಭಯಂಕರ ಪುರುಷರು ನಿಂತಿರುವುದನ್ನ ಕಾಣ್ತಾಳ. ಅವರ ರೂಪ ಉಗ್ರವಾಗಿತ್ತು, ನಾಲಿಗೆಯು ಜೋತಾಡ್ತಿತ್ತು, ಶರೀರಗಳು ಅಂಧಕಾರವೇ ಎಂಬಂತೆ ಕಾಣಿಸ್ತಿದ್ವು. ಕೆಂಪಾದ ಕಣ್ಣುಗಳನ್ನ ತಿರುಗಿಸ್ತಾ ಆ ಹೀರುಬಾಯಿಗೆ ಕೂಗಲಿಕ್ಕ ಆರಂಭಿಸಿದರು. ಆಕೆಯಾದರೂ ಗುರು ರೂಪವನ್ನ ಚಿತ್ತದಲ್ಲಿ ಧರಿಸಿ ಆತನನ್ನೇ ಕರೆಯುವಂಥವಳಾಗಿ, ಸದ್ಗುರು ಸಿದ್ಧಾರೂಢನಾಥನೇ, ನನ್ನ ರಕ್ಷಕನಾಗಿ ಬಾರಪ್ಪ, ಈ ಯಮದೂತರ ಕೈಯಿಂದ ನನ್ನನ್ನು ರಕ್ಷಿಸುವುದಕ್ಕೋಸ್ಕರ ಬೇಗನೆ ಬಾ. ನನಗ ಈ ಶರೀರ ಬದುಕಿಸಬೇಕೆಂಬ ಇಚ್ಛೆ ಇಲ್ಲ, ಆದ್ರ ಪುರಾಣ ಕೇಳಬೇಕೆಂಬ ನನ್ನ ಮನೋರಥ ಇರ್ತದ. ಈ ಪೀಡೆಯು ನನ್ನ ಆಯುಷ್ಯ ನಾಶ ಮಾಡ್ತು. ಗುರುಮುಖದಿಂದ ಕೇಳತಕ್ಕಂಥ ಬೋಧ ಕೇಳಲಿಲ್ಲ. ಗುರುಮುಖದಿಂದ ಶ್ರವಣ ಮಾಡಿದ ನಂತರ ಸುಖದಿಂದ ನಾನು ದೇಹವನ್ನು ಬಿಡ್ತೇನೆ ಅಂಥೇಳಿ ಈ ಪ್ರಕಾರ ಪ್ರಾರ್ಥಿಸಿದ ಕೂಡಲೇ ಸಿದ್ಧ ಸದ್ಗುರು ಪ್ರಕಟನಾಗ್ತಾನ. ಹೀರುಬಾಯಿಯು ತನ್ನ ಸಮೀಪದಲ್ಲಿಯೇ ಸದ್ಗುರುನಾಥನನ್ನ ಕಂಡ ಧೈರ್ಯಗೊಂಡವಳಾಗಿ ಯಮದೂತರನ್ನ ಕುರಿತ ಅಂತಾನ, ನಾನು ನಿಮ್ಮ ಕೂಡ ಬರುವುದಿಲ್ಲ, ನಡೀರಿ, ನನ್ನ ಈ ದುಃಖ ಪರಿಹಾರವಾಗಿ ಸಿದ್ಧಾರೂಢ ಸ್ಥಾನಕ್ಕೆ ಹೋಗಿ ಅವರಿಂದ ಉಪದೇಶವನ್ನ ಪಡೆದುಕೊಂಡ ಮೇಲೆ ಅವರ ಆಜ್ಞೆಯಿಂದ ನಾ ಬಂದೇನು, ಅಲ್ಲಿ ಪರ್ಯಂತ ನಾ ಬರುವುದಿಲ್ಲ ಅಂತ ಹೇಳಿದ್ದನ್ನು ಕೇಳಿ ಆ ಯಮದೂತರು ಹಿಡಿ ಹಿಡಿ ಅಂತೇಳಿ ಗರ್ಜಿಸುತ್ತಾ ಆಕೆಯ ಸಮೀಪ ಬಂದರು. ತಮ್ಮ ಪಾಶಗಳನ್ನ ಬಿಚ್ಚಿ ಆಕೆಯ ಸುತ್ತಲೂ ಹಾಕ್ಲಿಕ್ಕ ನೋಡುವಾಗ ಹತ್ತಿರ ನಿಂತ ಸದ್ಗುರುವಿಗೆ ತಗಲಿ ಆ ಕ್ಷಣವೇ ಹರಿದು ಬಿದ್ದವು. ಅವರ ಯತ್ನಗಳೆಲ್ಲ ವ್ಯರ್ಥ ಆದವು. ಆಗ ಸದ್ಗುರುವು ದಂಡಧಾರಿಯಾಗಿ ದೂತರ ಮೇಲೆ ಹೋಗುವಂಥವನಾದ. ಆತನನ್ನ ಕಂಡ ಕೂಡಲೇ ಆ ಯಮದೂತರು ಭಯಂಕರವಾಗಿ ಕೂಗುತ್ತಾ ಓಡಿ ಹೋದರು.
ಓಡುತ್ತಾ ಯಮನಗರಿಗೆ ಬಂದ ಯಮನನ್ನ ಕುರಿತ, ನೋಡಿರಿ, ನಿಮ್ಮ ಕೆಲಸವನ್ನ ಬರೋಬ್ಬರಿ ರೀತಿಯಿಂದ ನಾವು ನಡೆಸುತ್ತಿರುವಾಗ ಯಾವನೋ ಒಬ್ಬ ಯತೀಶ್ವರ ನಮಗ ಅಡ್ಡ ಬಂದ ಅಂತ ಹೇಳಿದ್ದನ್ನು ಕೇಳಿ ಸರ್ವಜ್ಞನಾದ ಆ ಯಮನು, ಎಲೆ ದೂತರುಗಳಿರ, ಸಿದ್ಧರಾಯರನ್ನ ನೀವು ತಿಳಿಯದೆ ಹೋದಿರಿ. ಈ ಕಾಲದಲ್ಲಿ ಜಗತ್ತಿನಲ್ಲಿ ಈಶ್ವರಾವತಾರ ಬಂದ್ರೆ ಆತನ ಭಕ್ತರನ್ನ ನೀವು ತರಲಿಕ್ಕ ನೋಡಿದ್ರ ಆತನಿಂದ ರಕ್ಷಿತನಾದ ಅವರ ಮ್ಯಾಲ ನಿಮ್ಮ ಸತ್ತ ನಡಿಲಾರ್ದು. ಅವ ಸರ್ವ ಜಗತ್ತಿನ ನಿಯಂತನಿದ್ದ, ಸರ್ವಕರ್ತ ಹರ್ತ ಆತನೇ ಅದಾನ ಅಂಥೇಳಿ ದೂತರನ್ನ ಕುರಿತು ಹೇಳ್ತಾನ. ಇತ್ತ ಸದ್ಗುರುಗಳನ್ನ ಕುರಿತು ಹೀರುಬಾಯಿಯು, ಹೇ ದಯಾಳುವೆ, ಯಮನಿಂದ ನನ್ನನ್ನ ಬಿಡಿಸಿದಿ, ಇನ್ನಾದರೂ ನನ್ನ ಕಾಲಿಗೆ ಶಕ್ತಿ ಕೊಡು ಅಂತ ಅಂದಿದ್ದನ್ನು ಕೇಳಿ ಸಿದ್ಧರು, ನೀನು ಇನ್ನೂ ಆರು ತಿಂಗಳ ಆಯುಷ್ಯ ತೆಗೆದುಕೋ, ಅಲ್ಲಿವರೆಗೆ ನಿನ್ನ ಆಯುಷ್ಯದ ಸಾಫಲ್ಯ ಮಾಡ್ಕೋ, ಅನಂತರ ನನ್ನ ಲೋಕಕ್ಕ ನೀನು ಬರ್ತಿ, ಸ್ವಸ್ಥ ಚಿತ್ತದಿಂದ ಭಜನೆಯನ್ನ ಮಾಡ್ತಾ ಇರು. ಈ ಪ್ರಕಾರ ಸದ್ಗುರುಗಳ ಅಂದ ತಮ್ಮ ಹಸ್ತದಿಂದ ಆಕೆಯ ಕಾಲಿಗೆ ಸ್ಪರ್ಶಿಸಿದ ಕೂಡಲೇ ಆ ಹೀರುಬಾಯಿಯು ಸಶಕ್ತಳಾಗಿ ಎದ್ದು ನಿಂತಾಳ. ಅವಳು ಅತ್ಯಾನಂದ ಭರಿತಳಾಗಿ ಸದ್ಗುರುಗಳನ್ನ ನಮಿಸಿ ಎದ್ದು ನೋಡಿದ್ರ ಅವರು ಅಂತರ್ಧಾನರಾಗಿರು ಆಗಿರ್ತಾರ. ಅವಳ ಮಗನಾದ ವಿರೂಪಾಕ್ಷನು ಸಮೀಪದಲ್ಲಿಯೇ ಇದ್ರೂ ಆತನಿಗೆ ಈ ಯಾವ ಸಂಗತಿಯು ಗೊತ್ತಾಗಲಿಲ್ಲ. ಮುದುಕಿ ಅಕಸ್ಮಾತಾಗಿ ಎದ್ದು ನಿಂತದ್ದನ್ನು ನೋಡಿ, ಅವ್ವ, ನಿನ್ನ ಕಾಲುಗಳಿಗೆ ಒಮ್ಮಿಂದೊಮ್ಮೆ ಹ್ಯಾಂಗ ಶಕ್ತಿ ಬಂತು ಅಂತ ಕೇಳಿದ್ದಕ್ಕ ಆಕೆ ಸರ್ವ ವೃತ್ತಾಂತವನ್ನ ಕಥಿಸಿ, ಸದ್ಗುರುವು ನನ್ನನ್ನ ರಕ್ಷಿಸಿ ನನಗ ಆರು ತಿಂಗಳ ಆಯುಷ್ಯವನ್ನ ಕೊಟ್ಟಾನ, ಮತ್ತ ಪುರಾಣ ಕೇಳೋಕ್ಕೋಸ್ಕರ ಕೇಳೋದಕ್ಕ ಹೋಗ್ಲಿಕ್ಕ ನನ್ನನ್ನ ಸಶಕ್ತಳನ್ನಾಗಿ ಮಾಡಿದಾನ. ಇನ್ನೂ ಆರು ತಿಂಗಳೊಳಗ ನನ್ನನ್ನ ತನ್ನ ನಿಜ ಪದಕ್ಕ ಕರೆದುಕೊಳ್ತೇನೆ ಅಂತೇಳಿ ಹೇಳ್ಯಾನ. ಹೀಗಂದ ಆ ಹೀರುಬಾಯಿಯ ವಚನವನ್ನ ಕೇಳಿ ವಿರೂಪಾಕ್ಷನು ಬಹಳ ಆನಂದಪಟ್ಟ. ಅನಂತರ ಆತ ತಾಯಿಯನ್ನ ಮಠಕ್ಕೆ ಕರ್ಕೊಂಡು ಹೋಗಿ ಸದ್ಗುರು ಚರಣಗಳ ಭೇಟಿ ಮಾಡಿಸಿದ. ಹೀರುಬಾಯಿಯು ಸದ್ಗುರುಗಳಿಗೆ ಎಲ್ಲಾ ವೃತ್ತಾಂತವನ್ನ ನಿವೇದಿಸಿ, ಹೇ ಸದ್ಗುರುವೇ, ಭಕ್ತರನ್ನ ನೀನು ಕಾಲನ ಕೈಯಿಂದ ರಕ್ಷಿಸ್ತಿ, ಭಕ್ತರ ಸಲುವಾಗಿ ಅವತಾರ ಧರಿಸಿಕೊಂಡ ಬಂದಿರುವ ಸಾಕ್ಷಾತ್ ಈಶ್ವರನೇ ನೀನದಿ. ಪೂರ್ವದಲ್ಲಿ ಯಾವಾಗ ಮಾರ್ಕಂಡೇಯ ಋಷಿಯು ನಿನ್ನನ್ನ ಪ್ರಾರ್ಥಿಸಿದನೋ ಆ ಕಾಲದಲ್ಲಿ ನೀನು ಬಂದ ಆತನನ್ನ ರಕ್ಷಿಸಿದಿ. ಅದೇ ಪ್ರಕಾರ ಹೇ ದೇವನೇ, ನನ್ನನ್ನ ಯಮನ ಕೈಯಿಂದ ರಕ್ಷಿಸುವಂಥವನಾದಿ ಅಂತೇಳಿ ಅನ್ನುವಂಥವಳಾಗಿ ಸದ್ಗುರುಗಳು ನಿನ್ನ ಶುದ್ಧ ಭಾವಕ್ಕೆ ಒಲಿದ, ಯಾವಾತನು ಆತನನ್ನ ಚಿಂತಿಸುತ್ತಾನೋ ಅಂಥವನನ್ನ ಆ ಸದ್ಗುರುವು ಯಮಪಾಶದಿಂದ ಬಿಡಿಸ್ತಾನ. ಆದರೂ ನೀನು ಸದ್ಗುರು ನಾಮವನ್ನ ಸರ್ವಥಾ ಮರೆಯಬೇಡ. ಅದನ್ನ ಅಖಂಡವಾಗಿ ಜಪಿಸುತ್ತಿದ್ರ ಭ್ರಮವೆಲ್ಲ ಪರಿಹಾರವಾಗಿ ನಿಜ ವಿಶ್ರಾಮವನ್ನ ಹೊಂದಿ ಆಮೇಲೆ ಸದ್ಗುರು ಧಾಮವನ್ನ ಪ್ರಾಪ್ತಿ ಮಾಡಿಕೊಳ್ತಿ ಅಂಥೇಳಿ ಅಂದ್ರು. ಈ ಪ್ರಕಾರ ಸದ್ಗುರು ಮುಖದಿಂದ ಉಪದೇಶವನ್ನ ಕೇಳಿ ಹೀರುಬಾಯಿಯು ಅತ್ಯಾನಂದ ಹೊಂದಿದವಳಾಗಿ ಕ್ಷಣ ಮಾತ್ರ ಸಮಾಧಿ ಸುಖದೊಳಗ ತಟಸ್ಥಳಾಗಿ ಕೂತ ಆಮೇಲೆ ಎದ್ದು ಸದ್ಗುರು ಪಾದ ಕೆರಗ್ತಾಳ. ಸದ್ಗುರು ಉಪದೇಶವನ್ನ ಚಿತ್ತದಲ್ಲಿ ಧರಿಸಿ ತನ್ನ ಪುತ್ರನ ಸಂಗಡ ಮನೆಗೆ ಬಂದ್ಲು. ಅಂದಿನಿಂದ ಹೀರುಬಾಯಿಯು ರಾತ್ರಿ ಹಗಲು ಸದ್ಗುರು ನಾಮವನ್ನ ಜೀವ ಪ್ರಾಣವೆಂಬಂತೆ ಜಪಿಸ್ತಿದ್ಲು. ಆರು ತಿಂಗಳು ಮುಗಿದು ಒಂದು ದಿನ ಹೀರುಬಾಯಿಯು ನಿದ್ದೆ ಹೋಗ್ಬೇಕಾದ್ರೆ ಸದ್ಗುರುಗಳು ಬಂದ ಆಕೆಯನ್ನ ಎಬ್ಬಿಸಿ ಈಗಲೇ ಎದ್ದು ಬಾ ಅಂತೇಳಿ ಹೇಳಿದ್ರು. ಹೀರುಬಾಯಿಯು ಎದ್ದು ನೋಡುವಾಗ ಸದ್ಗುರುಗಳು ಮುಖದ ಮೇಲೆ ಅದ್ಭುತ ತೇಜಯುಕ್ತರಾಗಿ ಅತಿ ಸುಂದರ ಸ್ವರೂಪವುಳ್ಳವರಾಗಿ ಇರುವುದನ್ನ ಕಾಣ್ತಾಳ. ಅವರ ಸಮೀಪವೇ ರತ್ನಖಚಿತವಾದ ಮತ್ತ ದೇದೀಪ್ಯಮಾನ ದಿವ್ಯ ವಿಮಾನವನ್ನು ಅದರ ಮೇಲೆ ಸದ್ಗುರು ಸಮಾನ ರೂಪುಳ್ಳ ಇಬ್ಬರು ಪುರುಷರನ್ನ ಕಾಣ್ತಾಳ. ಹೀರುಬಾಯಿಯ ಹಸ್ತವನ್ನ ಹಿಡಿದ ಸದ್ಗುರುಗಳು ವಿಮಾನದೊಳಗೆ ಕೂಡ್ರಿಸ್ತಾರ. ಆಗ ಆಕೆಗೆ ಆಗಿರುವ ಆನಂದವನ್ನ ವರ್ಣಿಸಲಿಕ್ಕ ಶ್ರುತಿ ಶಾಸ್ತ್ರಾದಿಗಳಿಗೆ ಸಹ ಅಸಾಧ್ಯ ಐತಿ. ಅಂಥ ಈ ಆನಂದದೊಳಗ ಲೀನಳಾಗಿ ಪುತ್ರ ಪೌತ್ರಾದಿಕರನ್ನ ಸಹ ಮರೆತು ಬಿಡ್ತಾಳ. ತನ್ನ ಮನುಜತ್ವವನ್ನು ಮರೆತ ಆಕೆ ಆಕೆಯ ಚಿತ್ತ ಆನಂದದಲ್ಲಿ ಮಗ್ನವಾಗಿ ಹೋಯಿತು. ಸಮೀಪದಲ್ಲಿಯೇ ಮಗನಾದ ವಿರೂಪಾಕ್ಷನಿದ್ದನು. ಆದರೆ ಇದೇನು ಆತನಿಗೆ ತಿಳಿಯದೆ ಒಂದು ಕ್ಷಣ ಮಾತ್ರ ಪ್ರಕಾಶವನ್ನ ಕಂಡ. ಸಿದ್ಧಾರೂಢ ಎಂಬ ನಾಮವನ್ನ ಉಚ್ಚರಿಸಿದ ಕೂಡಲೇ ಆಕೆಯ ಪ್ರಾಣವು ಹೋಯಿತು. ಆ ಕ್ಷಣವೇ ಆ ಪ್ರಕಾಶವು ವಿರೂಪಾಕ್ಷನಿಗೆ ಕಾಣಿಸ್ತು. ಆಮೇಲೆ ಮನೆಯ ಹಾಗೂ ನೆರೆಮನೆಯ ಎಲ್ಲ ಜನರು ಕೂಡಿ ಭಜನೆಯನ್ನ ಮಾಡ್ತಾ ಬಹುವೈಭವದಿಂದ ಆ ಪುಣ್ಯ ಶರೀರವನ್ನ ಸ್ಮಶಾನಕ್ಕೆ ಒಯ್ದು ದಹಿಸುವಂತವರಾದರು. ಈ ಪ್ರಕಾರ ಸದ್ಗುರು ಮಹಾರಾಯನು ಕಾಲನಿಗೆ ಪರಾಜಯವನ್ನ ಮಾಡಿ ತನ್ನ ನಿರಾಮಯನಾದ ಪದವನ್ನ ನಾಮವನ್ನ ಜಪಿಸಿದ ಮಾತ್ರಕ್ಕ ಭಕ್ತಳಿಗೆ ಕೊಟ್ಟ.
ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳ್ರಿ. ಹೀರುಬಾಯಿ ಎಂಬ ಮುಮುಕ್ಷು ಜೀವನು ಬೋಧವೆಂಬ ಪುರಾಣ ಕೇಳಲಿಕ್ಕ ಹೋಗ್ಬೇಕಾದ್ರ ಪ್ರಾರಬ್ಧ ಭೋಗ ಅಡ್ಡು ಬ ಅಡ್ಡ ಬಂತು. ವೈರಾಗ್ಯವೆಂಬ ಕಾಲಿಗೆ ಮೋಹವೆಂಬ ಕಲ್ಲು ತಗಲಿ ಅಭಿಮಾನ ಗ್ರಹದಿಂದ ಹೊರಬೀಳಲಾಗದೆ ಬೋಧ ಶ್ರವಣಕ್ಕ ಪ್ರತಿಬಂಧಕ ಆಯಿತು. ಆದ್ರ ವಿವೇಕ ಒಂದು ಉಳಿತು. ಆ ವಿವೇಕದ ಬಲದಿಂದ ಸ್ವರೂಪಾಕಾರ ವೃತ್ತಿ ಸ್ವರೂಪಾಕಾರ ವೃತ್ತಿ ಎಂಬ ನಾಮಸ್ಮರಣೆ ಮಾಡ್ತಿರ್ಬೇಕಾದ್ರ ಕ್ರೋಧ ಲೋಭಗಳೆಂಬ ಇಬ್ರು ನಿರ್ದಯರಾದ ಯಮದೂತರು ಅಕಸ್ಮಾತ್ತಾಗಿ ಬಂದ್ರು. ಜೀವನಿಗೆ ಅವರು ನರಕಕ್ಕ ಒಯ್ಯಲಿಕ್ಕ ಬರ್ತಿದ್ದು. ಅವರನ್ನ ನೋಡಿ ಜೀವನು ಸ್ವರೂಪಾಕಾರ ವೃತ್ತಿ ಮಾಡಿದ್ರಿಂದ ಅವರು ಭಯಗ್ರಸ್ತರಾಗಿ ಓಡಿ ಹೋದವರು ತಿರುಗಿ ಬರಲೇ ಇಲ್ಲ. ಸ್ವರೂಪವೆಂಬ ಸದ್ಗುರುವಿನಲ್ಲಿ ಐಕ್ಯವಾಗ್ಲಿಕ್ಕ ಜೀವನಿಗೆ ಷಟ್ ಸಂಪತ್ತಿ ಎಂಬ ಆರು ತಿಂಗಳು ಬೇಕಾಗಿರ್ತವ. ಅವು ಪೂರ್ಣವಾದ ಮೇಲೆ ಸದ್ಗುರುವು ಬಂದ ಜೀವೇಶರೈಕ್ಯವನ್ನ ಮಾಡಿಸಿಬಿಟ್ಟ. ಈ ಪ್ರಕಾರವಿರುವ ಐಕ್ಯತೆಯ ಕಥೆಯನ್ನ ಯಾವಾತನು ಶ್ರವಣ ಮಾಡ್ತಾನೋ ಆತನು ಸದ್ಗುರು ಕೃಪೆಯಿಂದ ಷಡ್ರಿಪುಗಳನ್ನ ಜಯಿಸಿ ಶಿವೈಕ್ಯವನ್ನ ಹೊಂತಾನ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮನೋಹರವಾದ ಈ ನಲವತ್ತೊಂದನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.